ವಿಜೇಂದ್ರ ಅವ್ರಿಗೆ, ನಿಮ್ಗೆ, ಮಲ್ಲೇಶ್ ಬಾಬುರವ್ರಿಗೆ. ಬಂಧುಗಳೇ, ಸ್ವಲ್ಪ ಬಿಸಿಲು, ಚಳಿ ಏನಿಲ್ಲ. 26ನೇ ತಾರೀಕು ಸಂಜೆ 6 ಗಂಟೆವರೆಗೂ ಸ್ವಲ್ಪನೂ ಯಾಮಾರ್ದೆ ನಾವೇನು ಗೆದ್ಬಿಟ್ಟಿದ್ದೀರಿ. ಎಲ್ಲ ಎಲೆಕ್ಷನ್ಗಳಲ್ಲೂ MP ಎಲೆಕ್ಷನಲ್ಲಿ ಮುಳಬಾಗ್ಲಲ್ಲಿ ಒಳ್ಳೆ ಓಟ್ ಬರ್ತೈತೆ, ಈ ಸಲಿನ ಹಾಕ್ಬಿಡ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಯಾಮಾರ್ಕೊಡುದು ನೀವು. ಯಾಕಂದ್ರೆ 60 ವರ್ಷ ಯಾಮಾರ್ಸ್ಕೊಂಬಂದೈತೆ ಕಾಂಗ್ರೆಸ್. ಈ ಬಾರಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು. ಅವ್ರು ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ NDA ಮೈತ್ರಿಕೂಟದ ಅಭ್ಯರ್ಥಿಯಾದಂತ ಮಲ್ಲೇಶ್ ಬಾಬು ಅವರು ಗೆಲ್ಬೇಕಾ ಬೇಡ? ಜೋರಾಗಿ ಹೇಳಿ, ಗೆಲ್ಬೇಕಾ ಬೇಡ? ಗೆಲ್ಬೇಕಂದ್ರೆ ನಮ್ಮ ಬೂತ್ಗಳಲ್ಲಿ ಹಾಕಂತ ಓಟ್ ಏನಿದೆ 100ಕ್ಕೆ 70%, 80%, 90% ಒಂದ್ ಸೈಡ್ ಆಗ್ಬೇಕು. ಆಗ್ಬೇಕಾ ಬೇಡ? ಆಗ್ಬೇಕು. ಅದಕ್ಕೋಸ್ಕರ ಇವತ್ತು ಕರ್ನಾಟಕದ ಮೂಡಲ್ ಬಾಗಲ್ದು ದೇವಮೂಲೆ ಕುತ್ಕೊಳ್ಳ ಎಲೆಕ್ಷನ್ ದೇವಮೂಲೆ ಇದು. ಈ ದೇವಮೂಲೆಯಲ್ಲಿ ಒಳ್ಳೆ ಓಟ್ಗಳು ಬಂದ್ರೆ, ಇಲ್ಲಿ ಕ್ಯಾಂಡಿಡೇಟ್ ಗೆದ್ರೆ ಇಡೀ ಕರ್ನಾಟಕದಲ್ಲಿ ಒಳ್ಳೆ ರಿಸಲ್ಟ್ ಬರುತ್ತೆ. ಅದಕ್ಕೋಸ್ಕರ ಮುಳಬಾಗಲ್ ಗೆದ್ದರು ದೇಶ ಗೆಲ್ತಾರೆ. ಅದಿದೆಯಲ್ವಾ? ಯಾವುದೇ ಚುನಾವಣೆಗಳು ಬಂದ್ರೂ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಇರ್ತಕ್ಕಂಥ ಲೀಡರ್ಗಳೆಲ್ಲ ಬಂದು ಇಲ್ಲಿ ಕೂಡುಮಲೆ ಗಣೇಶನ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ನಿಮ್ಗೆಲ್ಲ ನಾನು ಪೂಜೆ ಮಾಡೋದಿಷ್ಟೇ. ಯಾವುದೇ ಕಾರಣಕ್ಕೂ ಈ ದಿನ ಏನು ಈ ಸಭೆ ಹಮ್ಮಿಕೊಂಡಿದ್ದೀರಿ, ಮೂಡಲ್ ಬಾಗಿಲು ಇನ್ನೂ ದೊಡ್ಡ ದೊಡ್ಡದಾಗಿ ಸಮಾವೇಶಗಳನ್ನು ಮಾಡ್ತೀರಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಡಾಕ್ಟರ್ ವೇಣುಗೋಪಾಲ್ರವರು, ಕಾಡಿಪಲ್ಲಿ ನಾಗರಾಜಣ್ಣವರು, ಅಮರಣ್ಣವರು, ನಮ್ಮ ಪಳ್ಪಳ್ಳ ವೆಂಕಟೇಶ್ ಅಣ್ಣವರು, ಇಲ್ಲಿ ವಾಸುರವರು, ಆಮೇಲೆ ಈಗ ತಾನೇ ಹೋದ್ರು ಸುರೇಂದ್ರ ಗೌಡ ಎಲ್ಲ ಹೋಗೋರು ಅವರು, ರಘುಪತಿ ರೆಡ್ಡಿರವರು, ಮುರಳಿ ಅಣ್ಣವರು, ಕೋಳಿ ನಾಗರಾಜರವರು, ಸುಂದರ್ ಅವರು, ಸುರೇಶ್ ರವರು, ಅಮರಣ್ಣವರು, ಆಮೇಲೆ ನಮ್ಮ ಸೋಮರವರು, ಆಮೇಲೆ ಎಷ್ಟೋ ಜನ ಮಮತಮ್ಮನವರೇ, ವೆಂಕಟೇಶ್ ಅವರೇ, ನಮ್ಮ ವಿಶ್ವನಾಥ್ ರೆಡ್ಡಿ ಅವರೇ, ರಮೇಶ್ ಅವರೇ, ನಮ್ಮ ಪ್ರಸಾದ್ ಅವರೇ, ಅಶೋಕ್ ಅವರೇ, ಕೋಳಿ ನಮ್ಮ ಬಿಂದು, ವೇಣಣ್ಣು, ವೆಂಕಟೇಶ್ ಅಣ್ಣು, ಪ್ರಕಾಶು, ಬಾಲಕೃಷ್ಣ ಅಣ್ಣು, ಸುಮಾರು ಜನ ಲೀಡರ್ಗಳಿದ್ದೀರಿ ಎಲ್ಲ ಇಲ್ಲೆಲ್ಲ ವೇದಿಕೆ ಮೇಲೆಲ್ಲ JDS ಮತ್ತೆ bjp. MP election ನಲ್ಲಿ ಇಡೀ ಇತಿಹಾಸದಲ್ಲಿ ಸ್ವತಂತ್ರ ಬಂದಾಗಿಂದ ಫಸ್ಟ್ ಟೈಮ್ ಮೈತ್ರಿ ಆಗಿರ್ತಕ್ಕಂಥದ್ದು. ಅವಾಗಲೇ ಮೈತ್ರಿ ಬಗ್ಗೆ ಹೇಳ್ತಾ ಇದ್ದಾರೆ ನಮ್ಮ ಅಮರಣ್ಣ, ನಮ್ಮ ಇವರು ಡಾಕ್ಟರ್ ವೇಣುಗೋಪಾಲ್ ಅವರು. JDS BJP ಮೈತ್ರಿ ಆದ್ರೆ ಹಾಲಕ್ಕ ಸಕ್ಕರೆ ಹಾಕ್ದಂಗೆ. ಹೋದ್ಸಲಿ ಆಗಿತ್ತಲ್ಲ JDS Congress, ಅದು ಹಾಲ್ಕ್ ಹುಳಿ ಆಗ್ತದೆ. ಅದಕ್ಕೋಸ್ಕರ ಇದು ಪರ್ಮನೆಂಟ್ ಆಗಿರ್ಬೇಕು, ಪರ್ಮನೆಂಟ್ ಆಗಿರ್ಬೇಕು. ಯಾವಾಗ್ಲೂ NDA ಮೈತ್ರಿಕೂಟದ ಅಭ್ಯರ್ಥಿನೇ ಗೆಲ್ತಾನೆ ಇರಬೇಕು, ಶಾಸಕರು ಗೆಲ್ತಾನೆ ಇರಬೇಕು, ಒಳ್ಳೆ ಕೆಲಸಗಳಾಗಬೇಕು. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ನೀವೆಲ್ಲ ಓಟಾಕಿ MP ಮಾಡಿದ್ರಿಂದನೇ ಕರ್ನಾಟಕ ರಾಜ್ಯದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರಿಂದನೇ, ಬಸವರಾಜ ಬೊಮ್ಮಾಯಿರವರು ಮುಖ್ಯಮಂತ್ರಿ ಆಗ್ಲಿಂದನೇ. ಕುತ್ಕೊಂಡ ನೀನು ಆರಾಮಾಗಿ, ನಾವು ಓಟ್ ಬೀಳ್ತೈತಿ ಇಲ್ಲಿ ಕುತ್ಕೊಂಡು. ನಾವು ಮುಳಬಾಗಲ್ ನಗರದಲ್ಲಿ ಶಿವಾಜಿ ಜಯಂತಿ ಮಾಡಕ್ ಹೋಗ್ತಾ ಇದ್ರಿ. ಒಂದ್ 500 ಜನ ಸೇರಿದ್ರೆ ಅವ್ರ ಬಲೆ ಕೆಲಸ ಕೊಡೋರು ನಮ್ಗೆ. 25,000 ಜನ ಸೇರಿದ್ರಿ. ಯಾರಿಗೂ ನಾವು ಒಂದೇ ಒಂದು ಗಾಡಿ ಕಳ್ಸಿಲ್ಲ, 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ, ಅವ್ರ ಕೈನಲ್ಲಿ ಏನು ಮಾಡ್ಕೊಳಕ್ಕಾಗಿಲ್ಲ. ನಾವು ಅದಕ್ಕೋಸ್ಕರ ಕ್ಲಾಕ್ ಟವರ್ 74 ವರ್ಷದಿಂದ ಒಂದು ಧರ್ಮದ ಇದಾಕಿದ್ರು. ನಾವು ಎಲ್ಲ ಧರ್ಮದವ್ರನ್ನೂ ಇಷ್ಟಪಡ್ತೀರಿ, ಹಿಂದೂ, ಕ್ರೈಸ್ತರು, ಮುಸ್ಲ್ಮಾನರು, ನಾವೆಲ್ಲ ಅಣ್ಣ ತಮ್ಮಂದ್ರು. ಈ ದೇಶಕ್ಕೆ ಬೆಲೆ ಕೊಟ್ಟಾಗ ಮಾತ್ರ ನಾವು ಅವ್ರಿಗೂ ಬೆಲೆ ಕೊಡ್ತೀರಿ. ಕ್ಯಾ ಬಾ तुम्हारे घर में रमजान हुए तो मुझे बिरयानी दो, मेरे घर में युगादी हुए तो तुझे ಒಬ್ಬಟ್ಟು दे तुम्हें. मिलेंगे, खाएंगे, सभी साथ में रहेंगे, देश के लिए जिएंगे, मरेंगे. वो छोड़ के देश के खिलाफ कौन बात करता, उनका खिलाफ हम सब लोग रहते, किसको भी केयर भी नहीं करते हम. ಅದಕ್ಕೋಸ್ಕರ ನಾನು ನಿಮ್ಮ ಕೈ ಮುಗಿದು ಕೇಳಕೊಳ್ಳೋದಿಷ್ಟೇ. ಯಾವಾಗಲೇ ನಮ್ಮ ಡಾಕ್ಟರ್ ವೇಣುಗೋಪಾಲ್ ಅಣ್ಣವರು, ನಮ್ಮ ರಘುಪತಿ ರೆಡ್ಡಿ ಅಣ್ಣವರೆಲ್ಲ ಹೇಳ್ತಾ ಇದ್ರು, ಸಿದ್ದರಾಮಯ್ಯನವ್ರಿಗೂ ಕರೋನಾ ಇಂಜೆಕ್ಷನ್ ಫ್ರೀಯಾಗಿ ನರೇಂದ್ರ ಮೋದಿ ಅವರು ಹಾಕಿಲ್ಲ ಅಂದ್ರೆ ಇವತ್ತು ಯಾವಾಗ ಸತ್ತೋಗಿರೋರು ಅಲ್ವಾ? ಏ ನಾನು ಹುಲಿ, ನಾನು ಕೋಳಿ, ನಾನು ಕುರಿ ಅಂತ ಹೇಳಿದವರೆಲ್ಲ ಓಡ್ ಬಂದಲ್ಲಿ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಫ್ರೀಯಾಗಿ ಜಲ್ದಿ ಹಾಕಪ್ಪ ಅಂತ ಹಾಕ್ಸ್ಕೊಂಡು ಆಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿಗೂ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಫ್ರೀಯಾಗಿ ಇಂಜೆಕ್ಷನ್ ಹಾಕಿರೋದು, DK ಶಿವಕುಮಾರ್ಗೂ ಫ್ರೀಯಾಗಿ ಇಂಜೆಕ್ಷನ್ ಹಾಕಿರೋದು, ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ MLAಗಳಿಗೆ ಅವ್ರಿಗೆ ಇವ್ರಿಗೆ ಎಲ್ಲರಿಗೂ ಫ್ರೀಯಾಗಿ ಇಂಜೆಕ್ಷನ್ ಯಾರು ಹಾಕಿರೋದು? ನರೇಂದ್ರ ಮೋದಿಜಿಯವರು. ಅಮೆರಿಕ, ರಷ್ಯಾ, ಜಪಾನ್ ಅಲ್ಲೆಲ್ಲ ಒಂದೊಂದು ಇಂಜೆಕ್ಷನ್ 5,000 10,000 ಇಸ್ಕೊಂಡ್ರು.
ಇವ್ರು ಅದು ಇದು ಕೊಡ್ಬೇಕಂದ್ರೆ ಗ್ಯಾರಂಟಿಗಳು ಕಾಂಗ್ರೆಸ್ ಅವ್ರು ಮಾತ್ರ, ಕಾಂಗ್ರೆಸ್ ಅವ್ರು ಮಾತ್ರ ಅಂತಾರೆ. ಅವತ್ತೇನಾರು ನಾವು bjp ಅವ್ರು ಮಾತ್ರ, jds ಅವ್ರು ಮಾತ್ರ ಅಂತ ಹೇಳ್ಬಿಟ್ಟು ಏನಾರು ನಾವೇನಾರು ಡಿವೈಡ್ ಮಾಡಿದ್ರೆ ಕಾಂಗ್ರೆಸ್ ಅವ್ರು ಎಲ್ಲಿರ್ತಾ ಇದ್ರು? ಇರ್ತಾ ಇದ್ರಾ? ಇರ್ತಾ ಇರಲಿಲ್ಲ. ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿಯವರು ನಮ್ಮ ಮುಖಂಡರುಗಳೆಲ್ಲ ಹೋಗಿ ಮನೆ ಮನೆ ಹುಡುಕಿ ಕರ್ಕೊಂಬಂದು ಅವ್ರಿಗೆಲ್ಲ ಇಂಜೆಕ್ಷನ್ ಒಂದೊಂದು ಎರಡೆರಡು ಹಾಕಿ ನಮ್ಮ ತಾತವ್ರಿಗೆ ಬೂಸ್ಟರ್ ಇಂಜೆಕ್ಷನ್ ಮೂರನೇದು ಒಂದೊಂದು ಹಾಕ್ಬಿಟ್ರು. ನಮ್ಮ ಮಕ್ಳಿಗೂ SLC ಮಕ್ಳಿಗೂ ಒಂದೊಂದು ಇಂಜೆಕ್ಷನ್ ಹಾಕಿ 32 ತಿಂಗಳು ಒಬ್ರಿದ್ರೆ 10 ಕೆಜಿ, ಇಬ್ರಿದ್ರೆ 20 ಕೆಜಿ, ಮೂವರಿದ್ರೆ 30 ಕೆಜಿ, 4 ಜನ ಇದ್ರೆ 4 ಕೆಜಿ 40 ಕೆಜಿ, 5 ಜನ ಇದ್ರೆ 50 ಕೆಜಿ, 32 ತಿಂಗಳು 10-10 ಕೆಜಿ ಫ್ರೀಯಾಗಿ ಅಕ್ಕಿ ಕೊಟ್ಟಿದ್ದಾರು ನರೇಂದ್ರ ಮೋದಿಜರು. ಅವತ್ತೇನಾರು ಕಾಂಗ್ರೆಸ್ ಅಂತ ಏನಾರು ನೋಡಿದ್ರಾ? ಅವ್ರಿಗೂ ಫ್ರೀಯಾಗಿ ಅಕ್ಕಿ ಕೊಟ್ಟಿರೋದು ಯಾರು? ನರೇಂದ್ರ ಮೋದಿಜಿಯವರು. ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಯಾರ್ಯಾರು ಕಾಸು ಬರ್ತೈತೆ ಕೇಳ್ತೀರಿ ನೋಡೋಣ. ಅವತ್ತೇನಾರು ಕಾಂಗ್ರೆಸ್, bjp, jds ಅಂತ ನೋಡಿದ್ರಾ? ಏನ್ ನೋಡಿ, ದೇಶದಲ್ಲಿರ್ತಕ್ಕಂಥ ರೈತರಿಗೆಲ್ಲ ಗೊಬ್ಬರಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಅನುಕೂಲ ಆಗ್ಬೇಕಂತೇಳಿ ವರ್ಷಕ್ಕೆ 6,000, 15 ಕಂತಲ್ಲಿ 30,000 ಅವರ ನೇರವಾಗಿ ನಿಮ್ಮ ಅಕೌಂಟ್ಗಳಿಗೆ. ಅಲ್ಲಿ ಬಟನ್ ಒತ್ತಿದ್ರೆ ಟನ್ ಮೆಸೇಜ್ ಬಂದ್ಬಿಡ್ತೈತೆ ನಿಮ್ಗೆ. ಹಿಂದೆ ರಾಜೀವ್ ಗಾಂಧಿ ಅವ್ರು ಹೇಳಿದ್ರು, ನಾನು ಡೆಲ್ಲಿಯಿಂದ 100 ರೂಪಾಯಿ ಕಳ್ಸಿದ್ರೆ ಇಲ್ಲಿ ಹೋಗಿ ರಾಜ್ಯದಲ್ಲಿ ಸೇರೋದು 15 ರೂಪಾಯಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ರಮೇಶ್ ಕುಮಾರ್ ಅಣ್ಣ ಹೇಳಿದ್ದು, ಏ 3 ತಲೆಮಾರ್ಕಾಗಷ್ಟು ಕಾಸು ಮಾಡ್ಕೊಂಡಿದ್ದೀರಿ ನಾವು ಕಾಂಗ್ರೆಸ್ ಅವರು, ಆ ಋಣ ತೀರಿಸ್ಬೇಕು. ಯಾರ್ದು ಕಾಸುಗಳದು? ಯಾರ್ದದು? ಯಾರ್ದು? ಅದಕ್ಕೋಸ್ಕರ ಕಾಂಗ್ರೆಸ್ ಅವರು ಅಂಬೇಡ್ಕರ್ ಮೋಸ ಮಾಡ್ಬಿಟ್ಟವ್ರೆ ಅಂತ ಹೇಳಿದ್ರು. ನಿಜ ಮೋಸ ಮಾಡ್ಬಿಟ್ಟವ್ರೆ. ಅಂಬೇಡ್ಕರ್ ಪಾರ್ಲಿಮೆಂಟ್ ಹೋಗ್ಕೊಡ್ದು ಅಂತೇಳಿ ಅವ್ರು ಚುನಾವಣೆಗೆ ನಿಂತಾಗ ಕಾರಜೋಳ್ಕರ್ ಅಂತ ಹೇಳ್ಬಿಟ್ಟು ಹೇಳಿ, ಈ ಕಾರಜೋಳಲ್ಲ ಅಲ್ಲೊಂದು ಕಾರಜೋಳ್ಕರ್ ಅಂತ ಹೇಳ್ಬಿಟ್ಟು ನಿಂತಿದ್ರು. ಅವ್ರು ನಿಂತಿದ್ದಂಥ ಸಂದರ್ಭದಲ್ಲಿ ಆಗಿನ ಪ್ರಧಾನಮಂತ್ರಿಗಳಾಗಿದ್ದಂಥ ಜವಾಹರ್ಲಾಲ್ ನೆಹರೂರವರು ಎರಡೆರಡು ಬಾರಿ ಇಡೀ ಪ್ರಪಂಚದಲ್ಲೇ ಉತ್ತಮವಾದಂತ ಶ್ರೇಷ್ಠವಾದಂತ ಸಂವಿಧಾನ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಯಾವ ರೀತಿ ಅದನ್ನ ಡೆವಲಪ್ಮೆಂಟ್ ಮಾಡಿದ್ರು ನಿಮ್ಗೆ ಗೊತ್ತು. ಯಾರು ಸಂವಿಧಾನ ಬರೆದಿದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲ್ಸ್ಬೇಕು ಅಂತ ಹೇಳಿ ಈ ನೆಹರೂರವರು ಎರಡೆರಡು ಬಾರಿ ಹೋಗಿ ಚುನಾವಣೆಯಲ್ಲಿ ಪ್ರಚಾರ ಮಾಡಿ ಅವ್ರನ್ನ ಸೋಲ್ಸಿದ್ರು. ಅದಾದ್ಮೇಲೆ ಅವ್ರನ್ನ ಜನಸಂಘ ನಮ್ಮ ಎಲ್ಲರೂ ಒಟ್ಟಿಗೆ ಸೇರಿ ಗೆಲ್ಸಿ ಅವ್ರನ್ನ ಕಾನೂನು ಮಂತ್ರಿಯಾಗಿ ಪಾರ್ಲಿಮೆಂಟ್ ಕಳಿಸಿದ್ರು. ಅವ್ರು ಎಲ್ಲಿ ಗೆದ್ದಿದ್ರು ಆ ಜಾಗನ ನೆಹರೂರವರು ಬಾಂಗ್ಲಾದೇಶಕ್ಕೆ ಬಿಟ್ಕೊಟ್ಬಿಟ್ರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಹಿಂದೂ ಕೋಡ್ ಬಿಲ್ ತಂದು ಇದು ಅನುಕೂಲ ಆಗ್ಬೇಕು, ಈ ಭಾರತ ದೇಶನ ವಿಭಜನೆ ಮಾಡ್ತಾ ಇದ್ರಿ, ಹಿಂದೂಗಳೆಲ್ಲ ಇಲ್ಲಿರ್ಬೇಕು, ಮುಸ್ಲಿಮ್ಸರೆಲ್ಲ ಅಲ್ಲೋಗ್ಬೇಕು, ಇಲ್ಲಾಂದ್ರೆ ಇವತ್ತೆಲ್ಲ ನಾಳೆ ಇದು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಆಗಿನ ನೆಹರೂರವರು ಅದನ್ನೆಲ್ಲ ವಿರೋಧ ಮಾಡಿದ್ರು. ಇವತ್ತು ಎಷ್ಟೋ ಜನ ಮುಸ್ಲಿಮ್ಸರು ಇಲ್ಲಿದ್ದಾರೆ, ಕ್ರಿಶ್ಚಿಯನ್ಸರು ಇಲ್ಲಿದ್ದಾರೆ, ಇವರೆಲ್ಲ ನಮ್ಮ ಅಣ್ತಮ್ಮಂದ್ರೆ, ಇವರೆಲ್ಲ ನಮ್ಮ ಅಣ್ತಮ್ಮಂದ್ರೆ. ನೀವೇನು ದುಬೈಯಿಂದನೂ ಬಂದಿಲ್ಲ, ಸೌದಿಯಿಂದನೂ ಬಂದಿಲ್ಲ, ಇಲ್ಲಿ ನಮ್ಮಲ್ಲಿ SC STಗಳಾಗಿ ಹುಟ್ಟಿ ನೀವು ಕನ್ವರ್ಟ್ ಆಗಿರೋರು, ಕ್ಯಾಬಾ ಕನ್ವರ್ಟ್ ಆಗಿರೋರು ನೀವೆಲ್ಲ. ಲಂಡನ್ ಇಂಗ್ಲೆಂಡಿಂದ ಯಾರು ಕ್ರಿಶ್ಚಿಯನ್ಸ್ ಅವರು ಇಲ್ಲಿ ಬಂದಿಲ್ಲ, ಇಲ್ಲಿರ್ತಕ್ಕಂಥವರೆಲ್ಲ ಕನ್ವರ್ಟ್ ಆಗಿರ್ತಕ್ಕಂಥವ್ರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇದು ಹಿಂದೂಸ್ತಾನ, ಭಾರತ ದೇಶ, ಇಲ್ಲಿರ್ತಕ್ಕಂಥವರೆಲ್ಲ ನಾವು ಭಾರತ ಮಾತೆಯ ಮಕ್ಕಳು. ಆ ನಿಟ್ಟಲ್ಲಿ ನಾವೆಲ್ಲ ಕೆಲಸ ಮಾಡಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕಿಸಾನ್ ಸನ್ಮಾನ್ ಯೋಜನೆ ಕೊಟ್ಟಾಗ, ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಾಗ, ಗರೀಬ್ ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿ ಕೊಟ್ಟಾಗ, ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಕೊಟ್ಟಾಗ, ರಸ್ತೆಗಳನ್ನು ಮಾಡಿದಾಗ, ಇದರಲ್ಲಿ ಬಿಜೆಪಿಯವರು JDS ಅವರು ಮಾತ್ರ ಓಡಾಡ್ಲಿ ಅಂತ ಇವೆಲ್ಲ ಸೌಲಭ್ಯಗಳನ್ನ ಕೊಟ್ಟಿಲ್ಲ. ಎಲ್ಲರೂ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಓಡಾಡಬೇಕು ಅಂತೇಳಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅಭಿವೃದ್ಧಿ ಕೆಲಸಗಳಿಗೆ ನನ್ನ MP ಮಾಡಿದ್ದಾದ್ಮೇಲೆ ಸುಮಾರು 15,000 ಕೋಟಿ ಹಣ ತಂದು ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ ಒಂದದೇ 6,000 ಕೋಟಿ, ಇದು 2,800 ಕೋಟಿ 6 ಲೈನ್ ರೋಡ್, 800 ಚಿಲ್ಲರೆ ಕೋಟಿ, ಅಲ್ಲ 800 ಚಿಲ್ಲರೆ ಕೋಟಿ. ಇದು ಎಲ್ಲೆಲ್ಲಿ ಆಕ್ಸಿಡೆಂಟ್ಗಳಾಗ್ತಾ ಇತ್ತು. ಇವತ್ತು ಕಾಂತರಾಜ್ ಸರ್ಕಲ್ ಇರ್ಬೋದು, ನಮ್ಮ ನರಸಿಂಹ ತೀರ್ಥ ಇರ್ಬೋದು, ನಮ್ಮ ವಡಗೂರು ಗೇಟ್ ಇರ್ಬೋದು, ನಮ್ಮ ನರಸಾಪುರ ಗೇಟ್ ಇರ್ಬೋದು, ನಂಗ್ಲಿ ಇರ್ಬೋದು, ಈ ಬ್ರಿಡ್ಜ್ಗಳಿಗೆಲ್ಲ ನೀವೆಲ್ಲ ಆಕ್ಸಿಡೆಂಟ್ಗಳಾಗುತ್ತೆ ಅಂತ ಹೇಳಿದಾಗ ನಮ್ಮ ಮುಖಂಡರುಗಳೆಲ್ಲ ಹೇಳಿದಾಗ ಅದಕ್ಕೋಗಿ 836 ಕೋಟಿ ಹಣ ತಂದ್ರಿ. ಮುಳಬಾಗ್ಲಿಂದ ವಿ ಕೋಟೆಗೆ ಹೋಗೋದಕ್ಕೆ 110 ಕೋಟಿ, ಬಂಗಾರಪೇಟೆಯಿಂದ ವಿ ಕೋಟೆಗೆ ಹೋಗೋದಕ್ಕೆ 65 ಕೋಟಿ, ಅದಾದ್ಮೇಲೆ ಶ್ರೀನಿವಾಸಪುರಕ್ಕೆ 10.5 ಕಿಲೋಮೀಟ್ರು ಬೈಪಾಸ್ ರೋಡ್ಗೆ 205 ಕೋಟಿ, ಚಿಂತಾಮಣಿಗೆ 315 ಕೋಟಿ, 15.75 ಕಿಲೋಮೀಟರ್ ಬೈಪಾಸ್ ರೋಡ್ಗೆ, ಮತ್ತೆ ನಮ್ಮ ದೇವನಹಳ್ಳಿಯಿಂದ ವಿಜಯಪುರ, ವಿಜಯಪುರದಿಂದ ನಮ್ಮ ಎಚ್ ಕ್ರಾಸ್, ಎಚ್ ಕ್ರಾಸಿಂದ ವೇಮಗಲ್ಲು, ವೇಮಗಲ್ಲಿಂದ ನರಸಾಪುರ, ನರಸಾಪುರದಿಂದ ಮಾಲೂರು, ಮಾಲೂರಿಂದ ಹೊಸೂರ್ಗೆ ಹೋಗುವಂಥ ರಸ್ತೆಗೆ ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ, ಮತ್ತೆ ನಮ್ಮಲ್ಲಿ ಬಸವರಾಜ ಬೊಮ್ಮಾಯಿಯವರು, ಯಡಿಯೂರಪ್ಪ ಅವರು ಇದಾಗಿದ್ದಾಗ ಯರಗೋಳ್ ಯೋಜನೆ ಡ್ಯಾಮ್ ಕಟ್ಟಕ್ಕೆ ಹಣ ಕೊಟ್ಟಿರ್ತಕ್ಕಂಥದ್ದು ಕುಮಾರಸ್ವಾಮಿ ಅವರು. ಆವತ್ತು ಹಣಕಾಸು ಸಚಿವರಾಗಿದ್ದು ಯಡಿಯೂರಪ್ಪನವರು. ಇಲ್ಲಿ ಯಾರ್ಯಾರು ಬಂದು ಹೇಳ್ತಾರೆ ನಾವು ಕೊಟ್ಟಿದ್ದು ನಾವು ಕೊಟ್ಟಿದ್ದು ಅಂತ KC valley ಹಣ ಕೊಟ್ಟಿದ್ದು ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಾಗ. ಎತ್ತಿನ ಹೊಳೆ ಪ್ರಾಜೆಕ್ಟ್ ಅನ್ನ ಸ್ಯಾಂಕ್ಷನ್ ಮಾಡಿದ್ದು ಅವತ್ತು ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಾಗ. ಕುಮಾರಣ್ಣವರು ಅವರು ಇವರು ಎಲ್ಲರೂ ಈ ದೇಶದ ರೈತರು, ರೈತರ ಮಕ್ಕಳು ಅಂತೇಳಿ ಯಾವುದೇ ಒಂದೇ ಒಂದು ರೀತಿಯಾದ ಭ್ರಷ್ಟಾಚಾರ ಇಲ್ಲದೆ ಅವ್ರ ಮುಖ್ಯಮಂತ್ರಿ ಮಾಡ್ತೀರಿ ಅಂತೇಳಿ ಕರ್ಕೊಂಡು ಅವ್ರಿಗೆ ಇಲ್ದಾದ ಕಿರುಕುಳ ಕೊಟ್ಟು ಮತ್ತೆ ಇವರೇ ಸಿದ್ದರಾಮಯ್ಯನವ್ರ ಜೊತೆನಾಗಿದ್ದವರೆಲ್ಲ ಮತ್ತೆ ಈ ಕಡೆ ಕಳಿಸಿ ಅವ್ರನ್ನ ಸರ್ಕಾರನ ಬೀಳಿಸಿದ್ದ ಯಾರು?
ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವ್ರು ಹೇಳ್ತಾರೆ ಎಲ್ಲಿದೆ jds ಅಂತ. jds ಇಲ್ಲ ಅಂದ್ರೆ ಸಿದ್ದರಾಮಯ್ಯನವ್ರ ಹೆಸರೇ ಯಾರಿಗೂ ಗೊತ್ತಾಗ್ತಾ ಇರಲ್ಲ. ಕೋಳಿ ಯಾರ್ಯಾರು ಗೊತ್ತಾಗ್ತಾಯ್ತಾ? ಗೊತ್ತಾಗ್ತಾಯ್ತಾ? ಗೊತ್ತಾಗ್ತಾ ಇರಲಿಲ್ಲ, ಕೋಳಿಗೂ ಗೊತ್ತಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಸಿದ್ದರಾಮಯ್ಯನವ್ರನ್ನ MLA ಮಾಡಿದ್ದು, ಉಪಮುಖ್ಯಮಂತ್ರಿ ಮಾಡಿದ್ದು, ಹಣಕಾಸು ಸಚಿವರು ಮಾಡಿದ್ದು, ಇದನ್ನೆಲ್ಲ ದೇವೇಗೌಡರು. ನಾವು ಹಳೇದನ್ನೇನಾದ್ರು ಮರ್ತೋದ್ರೆ ಇವಾಗ ಇರೋದು ಇರಲ್ಲ, ಕಿತ್ಕೊಂಡು ಹೋಗ್ಬಿಡ್ತೀವಿ. ಅದಕ್ಕೋಸ್ಕರ ಅತಿ ಶೀಘ್ರದಲ್ಲೇ ಇವರೇನು ಗ್ಯಾರಂಟಿಗಳು ಅಂತ ಹೇಳ್ಬಿಟ್ಟು ಹೇಳಿ ಬಂದಿದ್ರು, ಗ್ಯಾರಂಟಿಗಳು ಬಂದು ಕೊಡ್ತೀರಿ ಅಂತ ಯಾರ್ಯಾರು ಇಲ್ಲಿ ಯುವಕರಿದ್ದೀರಿ ಕೈ ಎತ್ತಿ ನೋಡೋಣ. ಯುವಕರಂದ್ರೆ ಮುದುಕರೆಲ್ಲ ಎತ್ಬಿಡ್ರಿ. ನಿಮ್ಗೆ ಯಾರಿಗಾದ್ರೂ 2-2 ಸಾವಿರ ಹಣ ಬರ್ತೈತೆ ನಿಮ್ಮ ಅಕೌಂಟ್ಗ? ಯಾರ್ಯಾರು ಬರ್ತೈತೆ ಕೈ ಎತ್ತಿರಿ ನೋಡೋಣ. 2,000 ಇಲ್ಲ. ಸ್ಟೂಡೆಂಟ್ಸ್ ಯಾರು ಇಲ್ಲ, ಯಾರು ಇಲ್ಲ ಅಂದ್ರೆ ಇವ್ರು ಯಾರು ಓಟ್ ಹಾಕಲ್ಲ. ಹಾ, ಯಾರ್ಯಾರು ಇಲ್ಲ? ಅಮ್ಮ, ನಿಮ್ಮ ಮನೆಗೆ 2,000 ರೂಪಾಯಿ ಕಾಸು ಬರ್ತದಮ್ಮ? ಮನೆ ಯಜಮಾನ್ರು ಯಾರು? ನಿಂಗೆ ಕಾಸು ಬರ್ತದಮ್ಮ? ಇಲ್ಲ ನೋಡ, ಆಯಮ್ಮಕ್ಕೂ ಬರಲ್ಲ ಅಂತೆ. ಅದಕ್ಕೋಸ್ಕರ ನಾನು ಹೇಳೋದಷ್ಟೇ, ಈ ರಾಜ್ಯದಲ್ಲಿರ್ತಕ್ಕಂಥ ಹಣವನ್ನೆಲ್ಲ ಲೂಟಿ ಮಾಡಿ ಇವತ್ತೇನು ದಲಿತರ ಪರವಾಗಿ, ಹಿಂದುಳಿದ ವರ್ಗದ ಪರವಾಗಿ ನಾವು ಅಂತ ಅಲ್ಪಸಂಖ್ಯಾತರ ಪರವಾಗಿ ಅಂತ ಹೇಳ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು SC STಗೆ ಮೀಸಲಿಟ್ಟಿರ್ತಕ್ಕಂಥ 18,880 ಕೋಟಿ ಹಣವನ್ನ ಗ್ಯಾರಂಟಿಗಳಿಗೆ ಬಳಸ್ತೀರಿ ಅಂತೇಳಿ ಅದನ್ನೆಲ್ಲ ಗುಳುಂ ಮಾಡಿ ತೆಲಂಗಾಣದಲ್ಲಿ ಎಲೆಕ್ಷನ್ ನಡೀತಾ ಇದ್ರೆ ಅಲ್ಲಿ ಕಳ್ಸೋದು, ಈಗ ಎಲೆಕ್ಷನ್ ನಡ್ತಾ ಇರ್ತಕ್ಕಂಥ ಜಾಗದಲ್ಲಿ ಕಳ್ಸ್ಕೊಡೋದು, ಎಷ್ಟು ದಿನ ಇರ್ತಿರೋ ಗೊತ್ತಿಲ್ಲ ಅಧಿಕಾರದಲ್ಲಿ ಇರೋದನ್ನೆಲ್ಲ ಗುಳುಂ ಮಾಡ್ಬಿಡೋಣ ಅಂತೇಳಿ 18,880 ಕೋಟಿ ಹಣವನ್ನ SC STಗಳ ಕಾಲೋನಿಗಳನ್ನ ಅವ್ರನ್ನ ಡೆವಲಪ್ಮೆಂಟ್ ಮಾಡೋದು, ಲೋನ್ ಕೊಡೋದು, ಹಸು ಕೊಡೋದು, ಕುರಿ ಕೊಡೋದು, ಮನೆ ಕಟ್ಕೊಡೋದು, ಇದಕ್ಕೆ ಮೀಸಲಿಟ್ಟಿದ್ದಂಥ ಹಣವನ್ನ ಗುಳುಂ ಮಾಡಿರ್ತಕ್ಕಂಥದ್ದು ಯಾರು? ಯಾರು ಜೋರಾಗಿ ಯಾರು? ಕಾಂಗ್ರೆಸ್ ಅವರು. ಅದಕ್ಕೋಸ್ಕರ ಇಲ್ಲಿ ಇಬ್ರು ಮನೆ ಒಂದು ಮೂರು ಬಾಕ್ಲಾಗ್ಬಿಟ್ಟಿದೆ ಕಾಂಗ್ರೆಸ್. ಒಬ್ರು CM ಮುನಿಯಪ್ಪನಿಗೆ ಟಿಕೆಟ್ ಕೊಡ್ಬೇಕು ಅಂತ, ಇನ್ನೊಬ್ರು ನಮ್ಮ ಅಳಿನ ಕೊಡ್ಬೇಕು ಅಂತ, ಇನ್ನೊಬ್ರು ಇವರಿಬ್ರು ಬೇಡ ಬೇರೆ ಇನ್ಯಾರ್ಕಾರು ಕೊಡ್ರಿ ಅಂತ ಜಗಳಗಳು ಆಡಿ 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 ಕೋಲಾರದ ಮಾನ ಮರ್ಯಾದೆ ಎಲ್ಲ ಟಿವಿಗಳಿಗೆಲ್ಲ ಹರಾಜು ಹಾಕ್ಸ್ಬಿಟ್ರು ಇವರೆಲ್ಲ. ಹರಾಜು ಹಾಕ್ಸ್ಬಿಟ್ಟು ಲಾಸ್ಟ್ ಸಿದ್ದರಾಮಯ್ಯನ ಕಾಸಿಸ್ಕೊಂಡು ಬೆಂಗಳೂರಾಗ ಮೇಯರ್ ವಿಜಯ್ ಕುಮಾರ್ ಅಂತ ಇದ್ರು ಮಾಜಿ, ಅವ್ರ ಮಗನ್ ಗೌತಮನ್ ಕರ್ಕೊಂಬಂದು ಇಲ್ಲಿ ಬಿಟ್ಟವ್ರೆ. ನಮ್ಮಲ್ಲಿ ಗಂಡಸಿಲ್ವಾ? ನಮ್ ಕೋಲಾರ ಜಿಲ್ಲೆಯಲ್ಲಿ ಯಾರು ಗಂಡಸರಿಲ್ವಾ? ಅದಕ್ಕೋಸ್ಕರನೇ ನಮ್ಮ ಕೋಲಾರ ಜಿಲ್ಲೆ ಗಂಡು ಇಲ್ಲಿ ಮಲ್ಲೇಶ್ ಬಾಬು, ಈ ಮನೆ ಮಗನು, ಈ ಮನೆ ಮಗನು ನಮ್ಮ ಅಣ್ತಮ್ಮನ್ನು ಎಲೆಕ್ಷನ್ ನಿಂತ್ಕೊಂಡವ್ರೆ ಗೌತಮನ್ ಕಳಿಸ್ಬೇಕು, ನೀನ್ ಹೋಗ್ತಾ ಇರು ಬೆಂಗಳೂರ್ಗೆ ಅಂತ ಹೇಳ್ಬೇಕು. ನಮ್ಮ ಮನೆ ಮಗನವನೇ, ನಾವು ಓಟ್ ಹಾಕ್ತೀರಿ, ಗೆಲ್ಸ್ಕೊಂತೀರಿ, ಕಷ್ಟ ಸುಖದಲ್ಲೂ ನಮ್ ಜೊತೆನಾಗಿರ್ತೀರಿ, ನಮ್ ಜೊತೆಲಿ ಅವ್ರು ಇರ್ತಾರೆ. ಸೋತರು ನಮ್ ಸೇವೆ ಮಾಡ್ಕೊಂಡಿದ್ದಾರೆ. ಅವ್ರ ತಂದೆದೂ ಒಳ್ಳೆ ಕೊಡುಗೆ ಇದೆ ನಮ್ಮ KMF ಇರ್ಬೋದು, ನಮ್ಮ ಮೈಸೂರು ಲ್ಯಾಂಪ್ಸ್ ಇರ್ಬೋದು. ಅದೇ ರೀತಿಯಲ್ಲಿ ಅವ್ರ ತಾಯಿನೂ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಒಳ್ಳೆ ಸೇವೆ ಮಾಡಿದ್ದಾರೆ. ನಮ್ಮಲ್ಲಿ ಎಷ್ಟೋ ಜನಕ್ಕೆ ಉದ್ಯೋಗ ಕೊಟ್ಟವ್ರೆ. ಅದಕ್ಕೋಸ್ಕರ ಇವ್ರಿಗೆ ಲಕ್ಷಾಂತರ ಓಟ್ಗಳು ಹಾಕ್ಸಿ ನಾವು ಗೆಲ್ಲಿಸ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡಿ ನೀವೆಲ್ಲ ಪಣ ತೊಟ್ಟು ಮಲ್ಲೇಶ್ ಬಾಬು ಅಲ್ಲ ಕ್ಯಾಂಡಿಡೇಟು. ಯಾರು ಕ್ಯಾಂಡಿಡೇಟು? ಯಾರು? ಜೋರಾಗಿ ಯಾರು? ಸರಿಯಾಗಿ ಹೇಳಿಲ್ಲ ನೀವು ಯಾರನ್ನು. ಯಾರು ಕ್ಯಾಂಡಿಡೇಟು? ನಮ್ ಸಿಂಬಲ್ ಏನು? ಏನು? ತೆನೆ ಒತ್ತ, ತೆನೆ ಒತ್ತ ರೈತ ಮಹಿಳೆ. ಅಲ್ಲಿ ಹೋಗ್ಬಿಟ್ಟು ಹೂವೆಲ್ಲ ಐತೆ ಅಂತ ಹುಡ್ಕಾಕ್ ಹೋಗ್ಬಿಡ್ರಿ, ಅರ್ಥ ಆಯ್ತಾ? ತೆನೆ ಹೊತ್ತ ರೈತ ಮಹಿಳೆಗೆ ಏನು ಓಟ್ ಹಾಕಿ ಯಾರ್ಯಾರು ಬೇಗ ಬೇಗ ಎಲ್ಲ ಹಳ್ಳಿಗಳಲ್ಲಿ ಇರ್ತಕ್ಕಂಥವ್ರೆಲ್ಲ ಓಟ್ ಹಾಕಿ ಮುಳಬಾಗಿಲು ಕೋಡ್ ಬರ್ಬೇಕು. ಮುಳಬಾಗ್ಲಲ್ಲಿ ಯಾರ್ಯಾರು ನಮ್ಮಲ್ಲಿ ಎಲ್ಲರನ್ನು ಅಲ್ಪಸಂಖ್ಯಾತರೆಲ್ಲ ನಮ್ ಕೋಟ್ ಹಾಕ್ಬಿಡ್ತಾರೆ ಅಂತ ಹೇಳಿ ಸಿದ್ದರಾಮಯ್ಯ ಅಂತ ತಿಳ್ಕೊಂಬಿಟ್ಟವ್ರೆ. ಅಲ್ಲಿ ಬಂದು ನಮ್ಮ ಬೂತ್ಗಳು ಕಾಯ್ಬೇಕು, ಬೂತ್ಗಳು ಕಾಯ್ಬೇಕು. ಯಾರು ನಮ್ಮ ಅಕ್ಕ ತಂಗಿಯರು ಬಂದು ಓಟ್ ಹಾಕ್ತಾರೋ ಅವ್ರು ಓಟ್ ಹಾಕಕ್ ಬಿಡ್ಬೇಕು, ಬೇರೆ ಕಡೆಯಿಂದ ಬಂದವ್ರನ್ನ ಕಳಿಸ್ಬೇಕು. ಆ ಕೆಲಸ ಮಾಡಿ ನಮ್ಮ ಬೂತ್ಗಳಿಗೆ ನಾವು ವಾಚ್ಮನ್ಗಳಾಗಿ ಕೆಲಸ ಮಾಡಿ ಮಲ್ಲೇಶ್ ಬಾಬು ಅವ್ರಿಗೆ ನನಗೇನು 1 ಲಕ್ಷ ಓಟ್ ಹಾಕಿರ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಓಟ್ ಹಾಕಿ ಕನಿಷ್ಠ ಪಕ್ಷ ಅಂದ್ರೂ ಈ MP ಕಾನ್ಸ್ಟಿಟ್ಯೂನ್ಸಿಯಲ್ಲಿ 4 ಲಕ್ಷ ಮತಗಳ ಅಂತರದಿಂದ ಅವ್ರನ್ನ ಗೆಲ್ಸ್ಕೊಡ್ಬೇಕು. ಗೆಲ್ಸ್ಕೊಡ್ತೀರಾ? ಗೆಲ್ಸ್ಕೊಡ್ತೀರಾ? ಇಲ್ಲ ಅಂದ್ರೆ ತಿರ್ಗಾ ಈ ಈ ಈ ಕಲರ್ ಟವಲ್ ಹಾಕ್ಬೇಕಂದ್ರೆ ಪರ್ಮಿಷನ್ ಕೇಳ್ಬೇಕು, ರಾಮನ್ ಫ್ಲಾಗ್ ಕಟ್ಬೇಕಂದ್ರೆ ಪರ್ಮಿಷನ್ ಕಟ್ಬೇಕು, ರಾಮನ್ ಒಂದು ಕಟ್ಔಟ್ ಕಟ್ಬೇಕಂದ್ರೆ ಪರ್ಮಿಷನ್ ಕೇಳ್ಬೇಕು, ರಾಮನ್ ಭಜನೆ ಮಾಡ್ಬೇಕಂದ್ರೂ ಪರ್ಮಿಷನ್ ಕೇಳ್ಬೇಕು. ಅಂತ ಬೇಕಾ ಪರಿಸ್ಥಿತಿ ನಮ್ಗೆ? ಬೇಕಾ? ಬೇಡ ಅಂದ್ರೆ ನೀವೆಲ್ಲ ಹೋಗಿ ಮನೆ ಮನೆಯಲ್ಲೂ ಹೇಳ್ರಿ, ನರೇಂದ್ರ ಮೋದಿ ಅವ್ರು ಕೊಡ್ತಾ ಇರ್ತಕ್ಕಂಥ 5 ಕೆಜಿ ಅಕ್ಕಿನ ಇವತ್ತನ್ನು ಕೊಡ್ತಾ ಇರೋದು. 5 ಕೆಜಿಯಲ್ಲಿ 2 ಕೆಜಿ ಹೊಡೆದ್ಬಿಟ್ಟು 1 ಕೆಜಿ ಸಿದ್ದರಾಮಯ್ಯನಿಗೆ, 1 ಕೆಜಿ ಮುನಿಯಪ್ಪನಿಗೆ DK Shivakumar ಕೊಡ್ಕೊಂಡು ನಮ್ಗೆ 2 ಕೆಜಿ ಮಣ್ಣಿರೋ ರಾಗಿ ಕೊಡ್ತಾ ಇರೋದು ಇವತ್ತು ಕಾಂಗ್ರೆಸ್ ಅವರು. ಪಾಪ ನಮ್ಮ ಮಂಜಣ್ಣ ಸೋತ್ರು ನಿಮ್ ಜೊತೆನಾಗೇ ಇದ್ರು, ಕೆಲಸ ಮಾಡ್ಕೊಂಡಿದ್ರು, ಗೆದ್ದ ಮೇಲೂ ನಿಮ್ ಜೊತೆನಾಗೇ ಇದ್ದಾರೆ. ಸಿದ್ದರಾಮಯ್ಯ ಏನಾದ್ರು ಫಂಡ್ ಕೊಡ್ತಾರೆ ನಮ್ಮ ಮುಳಬಾಗಲ್ ಡೆವಲಪ್ಮೆಂಟ್ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಹೇಳಿ 2-3 ಸಲ ಬೀಡೋದಾಗ ನಮ್ ಕ್ಷೇತ್ರಕ್ಕೆ ಜಾಸ್ತಿ ಫಂಡ್ ಕೊಟ್ಟವ್ರೆ, ಜಾಸ್ತಿ ಫಂಡ್ ಕೊಟ್ಟವ್ರೆ ಅಂತ. ಎಲ್ಲಿ ಬಂದಣ್ಣ ಅಂದ್ರೆ ಹಂಗ ಹೇಳಿದ್ರೆ ಏನಾದ್ರು ಕೊಡ್ತಾರೇನೋ ಅಂತ ಹೇಳಿದೆ.
ಕೊಟ್ಟಿಲ್ಲ, ಏನ್ ಮಾಡೋದು? ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಡೆಲ್ಲಿಯಲ್ಲಿ ಅವರೇ, ಈ ಎಲೆಕ್ಷನ್ ಮುಗಿದು 3 ತಿಂಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಅಲ್ಲಿ ಹೇಳಿದವ್ರೆ ಸಿದ್ದರಾಮಯ್ಯ ಹೋಗಿ, ಏಯ್ ಈ ನನ್ನ ಕ್ಷೇತ್ರದಲ್ಲಿ 60,000 ಓಟ್ ಲೀಡ್ ಕೊಡ್ರಿ, ನನ್ನ ಯಾರು ಏನು ಅಲ್ಲಾಡ್ಸಕ್ಕಾಗಲ್ಲ ಅಂತ. ಅಂದ್ರೆ DK Shivakumar CM ಪದವಿ ಬಿಟ್ಕೊಡಲ್ಲ ಅಂತ ಆತ ಹೇಳವ್ನೆ. ಮಂಡ್ಯ ಕಡೆ ಎಲ್ಲ ನನಗೆ ಹೋದ್ಸಲಿ ಜಾಸ್ತಿ MLAಗಳು ಗೆಲ್ಸ್ಕೊಟ್ಟಿದ್ದೀರಿ, ಈ ಸಲ ಗೆಲ್ಸ್ಕೊಡ್ರಿ, ನಿಮ್ಮ ಆಸೆ ಏನಿದೆ ಅದೊಂದು ಸಕ್ಸಸ್ ಆತೈತೆ ಅಂತ ಹೇಳ್ತಾರೆ. ಎಲ್ಲಿ ಸಕ್ಸಸ್ ಆಗೋದು? DK Shivakumar ಮುಖ್ಯಮಂತ್ರಿ ಆಗೋದಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಪಾಪ DK Shivakumar ಅವ್ರ ತಾಯಿನೇ ಹೇಳವ್ರೆ, ನಮ್ಗೆ ಯಾರು ಶತ್ರುಗಳಿಲ್ಲಪ್ಪ, ನವನಲ್ಲ ಸಿದ್ದರಾಮಯ್ಯನು, ಆತೇ ನಮ್ಮ ಮಗನ್ಗೆ ಇಷ್ಟೆಲ್ಲ ಕಾಟ ಕೊಡ್ತಾ ಇರೋದಂತ. ಏನಾಗ್ರದಣ್ಣ ಹೇಳವ್ರೆ, ಜೈಲಿಗೆ ಕಳ್ಸಿದ್ದು ಆತ್ಮೆಪ್ಪ, ನನ್ನ ಮಗನು ಮುಖ್ಯಮಂತ್ರಿ ಆಗ್ಬಿಡ್ತಾನೆ ಅನ್ನೋ ಲೆಕ್ಕಾಚಾರದಲ್ಲಿ DK Shivakumar ಅವ್ರ ತಾಯಿ ಹೇಳವ್ರೆ. ಅದಕ್ಕೋಸ್ಕರ ಸಿದ್ದರಾಮಯ್ಯನ ವಯಸ್ಸಾಗೈತೆ, ಬೇಗ ಬಾಗಿಂದ ಬೈತಾರೆ. ಅವ್ರ ಮಗನು ಪಾಪ MP ticket ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದ ಅವ್ರ ತಂದೆ ಮೈಸೂರಲ್ಲಿ, ಕೊಟ್ಟಿಲ್ಲ. ಅದಕ್ಕೋಸ್ಕರ ಅಮಿತ್ ಶಾ ಅವ್ರನ್ನೆಲ್ಲ ಬೈಯಕ್ಕೆ ಶುರು ಮಾಡ್ಬಿಟ್ಟವನೆ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳೋದಿಷ್ಟೇ, ಸನ್ಮಾನ್ಯ ನರೇಂದ್ರ ಮೋದಿ ದೇಶದಲ್ಲಿ 10 ವರ್ಷ ಪ್ರಧಾನಮಂತ್ರಿಗಳಾಗಿ ಒಂದೇ ಒಂದು ಭ್ರಷ್ಟಾಚಾರ ಇಲ್ಲದೆ, ಒಂದೇ ಒಂದು ಭ್ರಷ್ಟಾಚಾರ ಇಲ್ಲದೆ 4 ಬಾರಿ ಮುಖ್ಯಮಂತ್ರಿಗಳಾಗಿ, 2 ಬಾರಿ ಪ್ರಧಾನಮಂತ್ರಿಯಾಗಿ ಈ ದೇಶನ ಇಡೀ ಪ್ರಪಂಚದಲ್ಲೇ ನಂಬರ್ 1 ದೇಶ ಅನ್ನೋ ನಿಟ್ಟಲ್ಲಿ ವಿಶ್ವ ನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ನಮ್ಮ ಮಕ್ಕಳ ಭವಿಷ್ಯತ್ಗಾಗಿ, ನಮ್ಮ ಫ್ಯೂಚರ್ಗಾಗಿ ನಾವೆಲ್ಲ ಸದೃಢ ಆಗಿರ್ಬೇಕು, ಸ್ವಾವಲಂಬಿ ಜೀವನ ಮಾಡಬೇಕು. ಆ ನಿಟ್ಟಲ್ಲಿ ನಮಗೆಲ್ಲರಿಗೂ ಒಳ್ಳೆ ಫೌಂಡೇಶನ್ ಹಾಕಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿ ಆಗಬೇಕು. ಇಡೀ ದೇಶದಲ್ಲಿ 3ನೇ ಸ್ಥಾನದಲ್ಲಿ ನಾವು ಆರ್ಥಿಕತೆಯಲ್ಲಿ ಬರಬೇಕು. 7ನೇ ಸ್ಥಾನ ಇದ್ದಿದ್ದು ಇವತ್ತು ನಾವು 5ನೇ ಸ್ಥಾನಕ್ಕೆ ಬಂದಿದ್ದೀರಿ, ಮತ್ತೆ 3ನೇ ಸ್ಥಾನಕ್ಕೆ ಬರ್ತೀರಿ. ಈ ದೇಶ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರ ಕೈನಲ್ಲಿ ಇದ್ರೇನೆ ಸೇಫ್ಟಿ ಆಗಿರೋದು. ಅದಕ್ಕೋಸ್ಕರ ಹಿಂದೆಯಿಂದನೂ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಅಡ್ವಾಣಿಜಿ, ದೇಶ, ಭಾರತ, ವಾಜಪೇಯಿ ಅಂತ ಹೇಳ್ಬಿಟ್ಟು ಹೇಳಿ ಓಟ್ ಹಾಕೊಂಬಂದವ್ರೆ, ನರೇಂದ್ರ ಮೋದಿಜಿಯವರು ಅಂತೇಳಿ ಓಟ್ ಹಾಕವ್ರೆ. ಈ ಸಲ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಮಲ್ಲೇಶ್ ಬಾಬು ಅವ್ರ ಗುರುತು ಏನದು? JDS ಗುರುತೇನು? ಏನು? ಅದನ್ನ ಮನೆಗೆ ಹೋಗಿ ಹೇಳ್ಬೇಕು. ಮನೆನಾಗ ಅಮ್ಮನು ಅಜ್ಜಿ ಎಲ್ಲ ಹೋಗಿ ಅಲ್ಲಿ ಹುಡ್ಕಾಡಿ ಹುಡ್ಕಾಡಿ ಹೂವಿಲ್ಲ ಅಂತ ವಾಪಸ್ ಬಂದಾರು. ಅದಕ್ಕೋಸ್ಕರ ನೀವೆಲ್ಲ ನಮ್ಮ ಲೀಡರ್ಗಳು ಒಬ್ಬೊಬ್ಬರು 200, 300, 500 ಓಟ್ ಹಾಕ್ಸಂತ ಕೆಪಾಸಿಟಿಗಳಿದೆ ನಿಮಗೆಲ್ಲ. ನೀವೆಲ್ಲ ಇಲ್ಲೆಲ್ಲ ಓಟ್ ಹಾಕ್ಸಿ ಪಕ್ಕದಲ್ಲಿ KGF ಇರ್ಬೋದು, ಬಂಗಾರಪೇಟೆ ಇರ್ಬೋದು, ಮಾಲೂರು ಇರ್ಬೋದು, ಶ್ರೀನಿವಾಸಪುರ ಇರ್ಬೋದು, ಚಿಂತಾಮಣಿ ಇರ್ಬೋದು, ಈ ಭಾಗದಲ್ಲಿ ಈ ರಾಜ್ಯದಲ್ಲಿ ಎಲ್ಲೆಲ್ಲಿ ನಿಮ್ಮ ರಿಲೇಷನ್ಗಳು ಫ್ರೆಂಡ್ಸ್ ಅವರು ಅವ್ರಿಗೆಲ್ಲ ಫೋನ್ ಮಾಡಿ ಹೇಳಿ ಹಾಸನ, ಮಂಡ್ಯ ಮತ್ತೆ ಕೋಲಾರಲ್ಲಿ JDSಗೆ, ಇನ್ನು ಉಳಿದೆಲ್ಲ 25 ಕಡೆ BJPಗೆ ಓಟ್ ಹಾಕ್ಸೋದ್ರ ಮುಖಾಂತರ ನಾವು 28ಕ್ಕೆ 28 MPಗಳನ್ನ ಗೆಲ್ಲಿಸಿ ಕರ್ನಾಟಕ ರಾಜ್ಯದಿಂದ ಕಳಿಸಿ ಕೈ ಎತ್ತೋದ್ರ ಮುಖಾಂತರ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು ಮೂರನೇ ಬಾರಿ ಅಂತೇಳಿ ಇವತ್ತು ಮುಳಬಾಗಲ್ ಕರೆದು ನಿಮ್ಮನ್ನೆಲ್ಲ ಕುರಿತು ಮಾತನಾಡಲಿಕ್ಕೆ ಅವಕಾಶ ಮಾಡಿ ತಮ್ಮೆಲ್ಲರಿಗೂ ವಂದಿಸಿ, ಇವತ್ತೇನು ಮಂಜಣ್ಣವ್ರ ಫಾರ್ಮ್ ಹೌಸ್ ಅಲ್ಲಿ ಮೀಟಿಂಗ್ ಮಾಡಿದಿರಿ, ನೆಕ್ಸ್ಟ್ ಜೂನಿಯರ್ ಕಾಲೇಜ್ ಗ್ರೌಂಡ್ ಅಲ್ಲಿ ದೊಡ್ಡದಾಗಿ ಒಂದು 20,000 ಜನ ಸೇರಿಸಿ ಅಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತೀರಿ. 5ನೇ ತಾರೀಕು ಅಶೋಕಣ್ಣ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳವ್ರೆ ಇಲ್ಲಿ ಮೀಟಿಂಗ್ಗೆ. ಅದಕ್ಕೋಸ್ಕರ ನೀವೆಲ್ಲರೂ ನಮ್ಮ ವಿರೋಧ ಪಕ್ಷ ನಾಯಕರಾದಂಥ ಅಶೋಕಣ್ಣವರು, ವಿಜೇಂದ್ರ ಅಣ್ಣವ್ರನ್ನು ಬರ್ಬೇಕಂತ ಹೇಳ್ಬಿಟ್ಟು ನಾವು ಹೇಳಿದಿರಿ. ಅವ್ರು ಇನ್ನೊಂದಿನ ಟೈಮ್ ಕೊಡ್ತಾರೆ. ನಮ್ಮ ಯಡಿಯೂರಪ್ಪನವರು ರೈತ ನಾಯಕರು, ರೈತರ ಪರವಾಗಿ ಬಜೆಟ್ ಅನ್ನು ಮಂಡಿಸಿದಂತ ಇಡೀ ದೇಶದಲ್ಲಿ ಮೊದಲನೇ ಮುಖ್ಯಮಂತ್ರಿ ಯಡಿಯೂರಪ್ಪನವರು. ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡ್ಬೇಕು. 5ನೇ ತಾರೀಕು ನಾವು ಟೈಮಿಂಗ್ಸ್ ಹೇಳ್ತೀರಿ, ನೀವೆಲ್ಲರೂ ಬಂದು ಕಾರ್ಯಕ್ರಮದಲ್ಲಿ 5ನೇ ತಾರೀಕು ನೀವೆಲ್ಲ ಆ ಸ್ಥಳ ಎಲ್ಲ ನಮ್ಮೆಲ್ಲ ಮುಖಂಡಗಳೆಲ್ಲ ಹೇಳ್ತಾರೆ. ಇಲ್ಲಿ ಎಷ್ಟೊಂದು ಜನ ಅವ್ರೆ, ಸೀನಣ್ಣ, ಬಾಲಕೃಷ್ಣಣ್ಣ, ಅವ್ರು ಇವರೆಲ್ಲ ಲೀಡರ್ಗಳೇ ಇಲ್ಲ ಇರೋರೆಲ್ಲ, ಮಮತಮ್ಮನಿಂದ ಹಿಡಿದು ಒಂದು ಕಡೆಯಿಂದ ಎಲ್ಲರೂ ಹೇಳ್ತಾರೆ ಮಂಜಣ್ಣ ಹೆಸರು. ನೀವೆಲ್ಲರೂ ನನ್ನನ್ನು ಯಾವ ಥರ ಗೆಲ್ಸಿದ್ರು ಅದೇ ಥರ ಮಲ್ಲೇಶಣ್ಣನ್ನು ಗೆಲ್ಸ್ಬೇಕು ಅಂತೇಳಿ ನಿಮ್ಮನ್ನು ಕುರಿತು ನಾಲ್ಕು ಮಾತಾಡಲು ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.